ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಹೊಸ ಕಬ್ಬಿಣದ ದೋಸೆ ಹಂಚನ್ನು ಯಾವ ರೀತಿ ಪಳಗಿಸಿ ಸುಲಭವಾಗಿ ದೋಸೆಯನ್ನು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಮನೆಗಳಲ್ಲಿ ಏನಪ್ಪ ಸಮಸ್ಯೆ ಅಂತಂದರೆ, ಸೊ ಕಬ್ಬಿಣದ ದೋಸೆ ಹಂಚನ್ನು ಬಳಸೋದಕ್ಕೆ ಬರೋದಿಲ್ಲ, ಯಾಕಂದರೆ ಪಳಗಿಸೋದು ಬರೋದಿಲ್ಲ. ಸೊ ಈ ರೀತಿ ದೋಸೆ ತವಕ್ಕೆ ಅಂಟ್ಕೊಂಡಾಗ ಸೊ ಆ ದೋಸೆ ಹಂಚನ್ನೇ ಯೂಸ್ ಮಾಡೋದು ಬಿಟ್ಬಿಡ್ತಾರೆ. ಸೊ ಅದನ್ನು ನೀಟಾಗಿ ಪಳಗಿಸ್ಬಿಟ್ಟು ನಾವು ಐವತ್ತು ವರ್ಷ ಬೇಕಾದ್ರೂ ಹಾಗೆ ಇಟ್ಕೊಂಡು ನಾವು ದೋಸೆಗಳನ್ನು ಹಾಕ್ಕೊಳ್ಬೋದು, ಸ್ವಲ್ಪನೂ ಹಾಳಾಗೋದಿಲ್ಲ. ಸೊ ಈ ವಿಧಾನದಲ್ಲಿ ನೀವು ದೋಸೆ ಹಂಚನ್ನು ಪಳಗಿಸಿದ್ರೆ ನೋಡಿ ಈ ರೀತಿ ಸುಲಭವಾಗಿ ದೋಸೆಗಳು ಎದ್ದಾಳುತ್ತೆ, ಸ್ವಲ್ಪನೂ ಹಂಚಿಗೆ ಹತ್ಕೊಳ್ಳೋದಿಲ್ಲ, ಅಷ್ಟು ನೀಟಾಗಿ ದೋಸೆಗಳು ಎದ್ದಾಳುತ್ತೆ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈ ದೋಸೆ ತವನ ಯಾವ ರೀತಿ ಪಳಗಿಸೋದು ಅಂತ ನೋಡೋಣ. ಸೊ ಇದು ಕಬ್ಬಿಣದ್ದು ದೋಸೆ ತವ. ಸೊ ಹೊಸದು ತೊಗೊಂಡಿದ್ದೀನಿ ನಾನು. ಸೊ ಇದು ಯಾವುದೇ ರೀತಿ ಬ್ರ್ಯಾಂಡ್ದಲ್ಲ. ಸೊ ನಮ್ಮ ಹಳ್ಳಿಗಳಲ್ಲಿ ಮಾರೋದಕ್ಕೆ ಬರ್ತಿರ್ತಾರೆ ಅಲ್ವಾ, ಸೊ ಅವ್ರ ಹತ್ರ ತೊಗೊಂಡಿರೋದು. ಸೊ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿನ ಕೊಟ್ಬಿಟ್ಟು ತೊಗೊಂಡಿರೋದು ನೋಡಿ. ಸೊ ಸ್ವಲ್ಪ ತೂಕನೇ ಇದೆ ಇದು, ತುಂಬಾ ಚೆನ್ನಾಗಿದೆ. ಸೊ ಇದು ತೊಳ್ಕೊಂಡು ಬಂದಿದ್ದೀನಿ ನಾನು, ಅದ್ರ ಮೇಲಿರೋ ಸ್ಟಿಕ್ಕರ್ನ ತೆಗೆದ್ಬಿಟ್ಟು ಈಗ ಗ್ಯಾಸ್ನ ಆನ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ದೋಸೆ ತವನ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೋಸೆ ತವಕ್ಕೆ ಎಷ್ಟು ಪ್ರಮಾಣದಲ್ಲಿ ನೀರು ಹಿಡಿಯುತ್ತೋ ಅಷ್ಟು ಪ್ರಮಾಣದಲ್ಲಿ ನೀರನ್ನ ಹಾಕ್ಕೊಳ್ಬೇಕು. ಹಾಕಿದ ನಂತರ ಒಂದು ಟೇಬಲ್ ಸ್ಪೂನಷ್ಟು ನಾನು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಇದೇ ರೀತಿ ಪಳಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಹಂಚು. ಸೊ ನೋಡಿ, ಒಂದು ಸ್ಪೂನ್ ಅಡುಗೆ ಸೋಡಾ ಹಾಕಿದೆ. ಹಾಗೆ ಸ್ವಲ್ಪ ಡಿಶ್ ವಾಶ್ ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಲಿಕ್ವಿಡ್ ಇಲ್ಲ ಅಂತಂದರೆ ಸ್ವಲ್ಪ ಸೋಪ್ ಇದ್ದರೆ ಹಾಕ್ಕೊಳ್ಳಿ. ಹಾಗೆಯೇ ಒನ್ ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸದ ಬದಲು ವಿನೆಗರ್ ಕೂಡ ಹಾಕ್ಕೊಳ್ಬೋದು. ಸೊ ಈ ಥರ ಹಾಕ್ಕೊಂಡ್ಬಿಟ್ಟು ಒಂದು ನಾಲ್ಕರಿಂದ ಐದು ನಿಮಿಷ ನಾವು ಹಾಗೆಯೇ ಕುದಿಸ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈಗ ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೊಂಡಿದ್ದಾಯಿತು ನಾವು. ಸೊ ಇದನ್ನು ಚೆಲ್ಬಿಟ್ಟು ನಾವು ಹಂಚನ್ನು ಮತ್ತೆ ನೀಟಾಗಿ ಒಂದು ಸೋಪಿಂದ ತೊಳ್ಕೊಂಡು ಬರಬೇಕು. ಸೊ ಈಗ ಆಗಿದೆ ನೋಡಿ, ಚೆಲ್ಬಿಟ್ಟು ಹಂಚನ್ನು ತೊಳೆದ್ಬಿಟ್ಟು ತಗೊಂಬರ್ತೀನಿ. ನೋಡಿ, ಹಂಚನ್ನು ತೊಳ್ಕೊಂಡು ಬಂದಿದ್ದೀನಿ. ಮುಂಚೆ ಇದು ಬ್ಲ್ಯಾಕ್ ಇತ್ತು ಅಲ್ವಾ ಹಂಚು. ಸೊ ಇವಾಗ ಎಷ್ಟು ನೀಟಾಗಿ ಕ್ಲೀನಾಗಿ ವೈಟ್ ಕಾಣಿಸ್ತಾ ಇದೆ ನೋಡಿ. ಸೊ ಈ ಥರ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಒಂದು ಬಟ್ಟೆಯಿಂದ ನೀಟಾಗಿ ತ್ಯಾವನೆಲ್ಲ ಒರೆಸ್ಬಿಟ್ಟು ನಾವು ಇದಕ್ಕೆ ಎಣ್ಣೆನ ಅಪ್ಲೈ ಮಾಡಬೇಕು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಎರಡೂ ಸೈಡನ್ನು ನೀಟಾಗಿ ಎಣ್ಣೆನ ಅಪ್ಲೈ ಮಾಡಬೇಕು ಈ ರೀತಿ. ಸೊ ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ನೀಟಾಗಿ ಎಣ್ಣೆಯಿಂದ ಅಪ್ಲೈ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ ಇವಾಗ. ಸೊ ನೋಡಿ, ಈಗ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಹಂಚು ಕಾದ ನಂತರ ನಾನು ಒಂದೇ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಂಚ್ ಮೇಲೆ ಹಾಕ್ಬಿಟ್ಟು ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಹಂಚು ಪೂರ್ತಿ ಈ ರೀತಿ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಎಲ್ಲ ಫುಲ್ಲು ಕೆಂಪಾಗಬೇಕು, ಅಂದರೆ ಫುಲ್ಲು ಸೀದೋಗಬೇಕು ಈರುಳ್ಳಿ ಎಲ್ಲ. ಅಲ್ಲಿವರೆಗೂ ನಾವು ಈ ರೀತಿ ಬಾಡಿಸ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಹಂಚು ಫುಲ್ಲು ಇದೇ ರೀತಿ ಅನ್ಕೊಳ್ತಾನೆ ಬಾಡಿಸ್ಕೊಳ್ಬೇಕು. ಈಗ ನೋಡಿ, ಈ ಥರ ಎಲ್ಲ ಕೆಂಪಾಗಿದೆ ಈರುಳ್ಳಿ ಎಲ್ಲ. ಸೊ ಇವಾಗ ಇದನ್ನೆಲ್ಲ ತೆಗೆದು ಬಿಡೋಣ. ಈರುಳ್ಳಿ ಎಲ್ಲ ಫುಲ್ಲು ಕೆಂಪಾಗಿದೆ ಅಲ್ವಾ. ಈಗ ಈರುಳ್ಳಿನೆಲ್ಲ ತೆಗೆದ್ಬಿಟ್ಟು ನಾವು ನೀಟಾಗಿ ಇನ್ನೊಂದು ಸಲ ಲಿಕ್ವಿಡ್ಡು ಸೋಡಾ ಎಲ್ಲ ಹಾಕ್ಬಿಟ್ಟು ದೋಸೆ ಹಂಚನ್ನ ತೊಳ್ಕೊಂಡು ಬರೋಣ. ಸೊ ನೋಡಿ, ದೋಸೆ ಹಂಚನ್ನ ತೊಳ್ಕೊಂಡು ಬಂದುಬಿಟ್ಟು ನಾನು ಮತ್ತೆ ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದೀನಿ ದೋಸೆ ಹಂಚಿಗೆ. ಸೊ ಈ ರೀತಿ ನೀಟಾಗಿ ಎಣ್ಣೆನ ಅಪ್ಲೈ ಮಾಡಿಬಿಟ್ಟು ಒಂದು ಎರಡು ನಿಮಿಷ ದೋಸೆ ಹಂಚು ಹೀಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ದೋಸೆ ಹಂಚು ಹೀಟ್ ಆದಮೇಲೆ ಈರುಳ್ಳಿಯಿಂದ ಈ ರೀತಿ ತಿಕ್ಕೊಳ್ಬೇಕು. ಸೊ ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ದೋಸೆ ತವ ಪಳಗಿದೆ. ಸೊ ಆಯಿತಾ, ಇವಾಗ ಫಿಫ್ಟಿ ಪರ್ಸೆಂಟ್ ದೋಸೆ ತವ ಪಳಗಿದ್ದೆ. ಈಗ ದೋಸೆಗಳನ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡೋಣ. ನಾವು ಹಾಕಿದ ತಕ್ಷಣ ದೋಸೆಗಳು ನೀಟಾಗಿ ಎದ್ದೇಳೋದಿಲ್ಲ. ಸೊ ಒಂದು ನಾಲ್ಕು ದೋಸೆ ಕೆಟ್ಟೋಗುತ್ತೆ ನೋಡಿ, ಈ ಥರ ಕೆಟ್ಟೋಗುತ್ತೆ. ಸೊ ಕೆಟ್ಟೋದ ತಕ್ಷಣ ಬೇಜಾರಾಗಬೇಡಿ, ಸೊ ಎದ್ದಾಳ್ತಿಲ್ಲ ಅಂತ. ಸೊ ಕೆಲವೊಬ್ಬರು ಎದ್ದಾಳಲಿಲ್ಲ ಅಂತಂದರೆ ದೋಸೆ ತವ ಬೇಡವೇ ಬೇಡ, ಹೊಸದು ತೊಗೊಂಬರೋಣ ಅಂತ ಬಿಸಾಕೇ ಬಿಡ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಒಂದು ನಾಲ್ಕು ದೋಸೆ ಕೆಟ್ಟೋಗುತ್ತೆ ತಾಳ್ಮೆಯಿಂದ. ಸೊ ಅದು ನಾಲ್ಕು ದೋಸೆ ಆಗೋವರೆಗೂ ವೆಯ್ಟ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಕೆಟ್ಟೋಗ್ಬಿಡುತ್ತೆ. ಸೊ ಒಂದೇ ಸಲ ಎಲ್ಲನೂ ತೆಗಿಬೇಕು ಅಂತ ಏನಿಲ್ಲ. ಸೊ ಎಷ್ಟು ಬರುತ್ತೋ ಅಷ್ಟು ಈ ರೀತಿ ತಕ್ಕೊಳ್ಳಿ. ಸೊ ಎಷ್ಟು ಬರುತ್ತೋ ಅಷ್ಟು ತಕ್ಕೊಂಡ್ಬಿಟ್ಟು ನೆಕ್ಸ್ಟು ಮತ್ತೊಂದು ದೋಸೆನ ಹಾಕ್ಕೊಳ್ಳಿ. ನಾನು ಮತ್ತೊಮ್ಮೆ ಈರುಳ್ಳಿಯಿಂದ ಹಂಚನ್ನು ಚೆನ್ನಾಗಿ ತಿಕ್ಕಿಬಿಟ್ಟು ಆನಂತರ ದೋಸೆ ಹಿಟ್ಟನ್ನು ಹಾಕಿ ಈ ರೀತಿ ತೆಗಿತಾ ಇದ್ದೀನಿ ನೋಡಿ. ಈ ದೋಸೆ ಕೂಡ ಎದ್ದಾಳಲಿಲ್ಲ, ಕೆಟ್ಟೋಯ್ತು. ಸೊ ಈಗ ಇದು ಐದನೇ ದೋಸೆ ನಾನು ಹಾಕ್ತಾ ಇರೋದು. ಸೊ ಐದನೇ ದೋಸೆಗೆ ಯಾವ ರೀತಿ ಬರುತ್ತೆ ದೋಸೆನ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಮತ್ತೆ ನಾನು ಈರುಳ್ಳಿಯಿಂದ ದೋಸೆ ಹಂಚನ್ನು ಚೆನ್ನಾಗಿ ತಿಕ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿ ಈರುಳ್ಳಿಯಿಂದ ತಿಕ್ತೀವೋ ಅಷ್ಟು ಚೆನ್ನಾಗಿ ದೋಸೆ ಎದ್ದೇಳುತ್ತೆ. ಸೊ ಈಗ ದೋಸೆ ಹಿಟ್ಟನ್ನು ಹಾಕಿಬಿಟ್ಟು ದೋಸೆನ ಹಾಕ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಸೊ ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಹಾಕ್ಕೊಳ್ಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಸೊ ದೋಸೆ ಹಾಕಿದ ನಂತರ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಅಥವಾ ತುಪ್ಪನ ಹಾಕಿಬಿಟ್ಟು ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸೈಡು. ಸೊ ನೋಡಿ, ಎಷ್ಟು ನೀಟಾಗಿ ದೋಸೆ ಎದ್ದಾಳ್ತಾ ಇದೆ ಅಂತ. ಸೊ ಅದರಲ್ಲೂ ನಾನು ಅಕ್ಕಿ ದೋಸೆ ಎಲ್ಲ ಮಾಡ್ತಾ ಇರೋದು, ಗೋಧಿ ದೋಸೆ ಇದು. ಸೊ ಎಷ್ಟು ಚೆನ್ನಾಗಿ ಎದ್ದಾಳ್ತಿದೆ ನೋಡಿ. ಸೊ ಎರಡೂ ಸೈಡೂ ಉಲ್ಟಾ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಂಡಿದ್ದೀನಿ ನಾನು ದೋಸೆನ. ಸೊ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ಈ ರೀತಿ ದೋಸೆ ಹಂಚನ್ನು ನಾವು ಪಳಗಿಸ್ಬೇಕಾಗುತ್ತೆ. ಕಬ್ಬಿಣದ್ದು ಯಾವುದೇ ದೋಸೆ ಹಂಚಾಗಲಿ ಕೆಟ್ಟೋಯ್ತು ಅಂತಂದರೆ ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ದೋಸೆ ಎದ್ದಾಳುತ್ತೆ. ಸೊ ಕೆಟ್ಟೋಗ್ಬಿಡ್ತು ಹಂಚು ಅಂತ ಬಿಸಾಕಕ್ಕೆ ಹೋಗಬೇಡಿ. ಸೊ ಈ ರೀತಿ ಪಳಗಿಸ್ಬಿಟ್ಟು ಆಮೇಲೆ ದೋಸೆನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮತ್ತೊಮ್ಮೆ ದೋಸೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿಯಿಂದ ಹಂಚನ್ನು ಚೆನ್ನಾಗಿ ತಿಕ್ಬಿಟ್ಟು ಆನಂತರ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕೂಡ ಚೆನ್ನಾಗೇ ಬರುತ್ತೆ. ಇನ್ಮೇಲೆ ದೋಸೆಗಳು ತುಂಬ ಚೆನ್ನಾಗಿ ಎದ್ದೇಳುತ್ತೆ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ನಮಗೆ ಕಷ್ಟ ಆದ್ರೂ ಸೊ ಚೆನ್ನಾಗಿ ದೋಸೆ ಹಂಚು ಪಳಗಿದ ನಂತರ ದೋಸೆಗಳು ಹಾಕೋದಕ್ಕೆ ತುಂಬಾ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ದೋಸೆಗಳು ಎದ್ದೇಳುತ್ತೆ. ಸೊ ನೋಡಿ, ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತ, ತುಂಬಾ ಚೆನ್ನಾಗಿ ಬರ್ತಾಯಿದೆ ದೋಸೆಗಳು. ಸೊ ನೀವು ಇದೇ ರೀತಿ ಕಬ್ಬಿಣದ ಹಂಚಿನಿಂದ ದೋಸೆಗಳನ್ನ ಮಾಡ್ಕೊಳ್ಳಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾನ್ ಸ್ಟಿಕ್ಕಿಂದ ನಾವು ಜಾಸ್ತಿ ತಿನ್ನೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಅದಕ್ಕೋಸ್ಕರ ನಾನ್ ಸ್ಟಿಕ್ಕನ್ನು ಬಳಸೋದು ಕಮ್ಮಿ ಮಾಡಿಬಿಟ್ಟು ಕಬ್ಬಿಣದ ಹಂಚಿನಿಂದ ದೋಸೆಗಳನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ದೋಸೆಗಳು ಬರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ದೋಸೆಗಳು ಬರ್ತಾ ಇದೆ ಅಂತ. ಸೊ ಇದೇ ರೀತಿ ಹಂಚನ್ನು ಮ ಪಳಗಿಸ್ಬಿಟ್ಟು ಇಟ್ಕೊಂಡ್ರೆ ಒಂದು ಐವತ್ತು ವರ್ಷ ಆದ್ರೂ ಹೀಗೆ ದೋಸೆಗಳು ಬರ್ತಾನೆ ಇರುತ್ತೆ. ಸೊ ಆದರೆ ಜಾಸ್ತಿ ತೊಳೆಯೋದಕ್ಕೆ ಹೋಗಬೇಡಿ, ಜಾಸ್ತಿ ತೊಳೆದ್ಬಿಟ್ರೆ ಹಂಚು ಹಾಳಾಗಿಬಿಡುತ್ತೆ. ಸೊ ಹಾಳಾಗ್ಲಿಲ್ದಂಗೆ ಇಟ್ಕೊಳ್ಬೇಕು ಅಂದರೆ ಸೊ ಸ್ವಲ್ಪ ಲೈಟಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಳ್ಬೇಕು, ಜಾಸ್ತಿ ತಿಕ್ಕಿ ತಿಕ್ಕಿ ತೊಳೆಯೋದಕ್ಕೆ ಹೋಗಬಾರ್ದು. ಸೊ ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಎಲ್ಲ ದೋಸೆಗಳು ಬರ್ತಾ ಇದೆ ಅಂತ. ಸೊ ನಿಮ್ಮ ಮನೇಲಲ್ಲಿ ಏನಾದರೂ ಕಬ್ಬಿಣದ ದೋಸೆ ಹಂಚಿದ್ರೆ ಇದೇ ರೀತಿ ಪಳಗಿಸ್ಬಿಟ್ಟು ದೋಸೆನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ದೋಸೆಗಳು ಬರ್ತವೆ. ಅಕ್ಕಿ ದೋಸೆ ಆಗಲಿ, ರಾಗಿ ದೋಸೆ ಆಗಲಿ, ಗೋಧಿ ದೋಸೆ ಆಗಲಿ ತುಂಬಾ ಚೆನ್ನಾಗಿ ಬರ್ತವೆ ಎಲ್ಲ ದೋಸೆನೂ. ಸುಲಭವಾಗಿ ಕಬ್ಬಿಣದ ದೋಸೆ ಹಂಚನ್ನು ಪಳಗಿಸೋದು ನೋಡಿದ್ರಿ, ಹಾಗೆ ದೋಸೆ ಮಾಡೋದು ಕೂಡ ತುಂಬಾ ಸುಲಭ ಕಬ್ಬಿಣದ ದೋಸೆ ಹಂಚಿನಿಂದ. ಸೊ ನಿಮಗೆ ಈ ಪಳಗಿಸೋ ವಿಧಾನ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you for watching.